ಸರ್ ನಮಸ್ತೆ ಸರ್.
ನಮಸ್ತೆ ಮಹಾದೇವಪ್ಪನವರೇ, ನಾನು ಪ್ರಭುದೇವ್ ಅಂತ, ನಿವೃತ್ತ ಅಧಿಕಾರಿ, ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿಯಾಗಿ ಭಾಳ ವರ್ಷ ಸೇವೆ ಮಾಡಿದ್ದೀನಿ.
ಹ್ಞೂ ಸರ್, ಎಷ್ಟು ವರ್ಷ ಸರ್ವಿಸ್ ಮಾಡಿದ್ದೀರಿ ಸರ್ ತಾವು?
35 ವರ್ಷ ಸರ್ಕಾರಿ ನೌಕರಿ ಮಾಡಿದ್ದೀನಿ. ಅದರಲ್ಲಿ 12 ವರ್ಷ ತಾಲೂಕ್ ಪಂಚಾಯತ್ EO ಅಂತ ಕೆಲಸ ಮಾಡಿದ್ದೀನಿ.
ಹಾಂ ಸರ್. ಮಾಡಿದ್ದೀರಿ ಸರ್. ಮೂಲತಃ ದಾವಣಗೆರೆ ತಾಲೂಕು, ಚನ್ನಗಿರಿ ತಾಲೂಕಿನವ್ರು ತಾವು.
ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆಗೆ ಒಳಪಡುತ್ತೆ, ಲಿಂಗದಳ್ಳಿ ಅಂತ.
ಹೌದು ಸರ್.
ನಾವೆಲ್ಲ ಕೃಷಿಕರೇ. ನಮ್ಮ ಅಜ್ಜಾರು ಕೃಷಿಕರಿದ್ದರು. ಅವರು ವಕೀಲ ವೃತ್ತಿ ಮತ್ತು ರಾಜಕೀಯ ಎಲ್ಲ ಮಾಡಿ ಸಚಿವರಾಗಿದ್ದವರು. ಆ ನಂತರ ಕೃಷಿಕರಾಗಿದ್ದರು. ತಂದೆ ಕೃಷಿಕರು, ನಮ್ಮ ಅಣ್ಣ ಕೃಷಿಕರು.
ಹಾಂ ಸರ್. ಹಾಂ ಸರ್.
ನಾನು ಕೃಷಿ ಮಾಡಬೇಕು ಅಂತ ಆಸಕ್ತಿ ಇತ್ತು, ಸಾಧ್ಯವಾಗಿರಲಿಲ್ಲ. ಈಗ ನಿವೃತ್ತಿ ನಂತರ ಮಾಡ್ತಾ ಇದ್ದೀನಿ.
ಮಾಡ್ತಿದ್ದೀರಿ ಸರ್. ಈಗ ಸರ್, ನಿಮ್ಮ ತೋಟದಲ್ಲಿ ಅಟ್ ಪ್ರೆಸೆಂಟ್ ಸುಮಾರು ಒಂದು ತಾಸು ಆತು ನಿಮ್ಮ ತೋಟಕ್ಕೆ ಬಂದು ನಾವು ಚರ್ಚೆ ಮಾಡ್ಕೊಂತ ಬಂದ್ವಿ ಸರ್, ತಮ್ಮ ಹತ್ರ ಚರ್ಚೆ ಮಾಡ್ಕೊಂತ ಬಂದ್ವಿ ಸರ್.
ಹೌದು.
ಅಟ್ ಪ್ರೆಸೆಂಟ್ ಈಗ ಹಾಕಿರೋ ಗಿಡ ಏನೇನು ಹಾಕಿದ್ದೀರಿ ಸರ್ ತಾವು?
ಅಡಿಕೆ ಇದೆ, 2 ಎಕರೆ ಪ್ರದೇಶ.
ಹಾಂ ಸರ್.
ಈಗ ಸದ್ಯ ಇಲ್ಲೊಂದಿಷ್ಟು ತೊಗರಿ ಇದೆ.
ಹಾಂ ಸರ್.
ಮತ್ತೆ ಈ ಗೊಬ್ಬರಕ್ಕೋಸ್ಕರ ಅಂತ ಡ್ಯಾಂಚ ಹಾಕಿದ್ದೀವಿ. ಅದಲ್ಲದೆ ಹಣ್ಣಿನ ಗಿಡಗಳು ಭಾಳ ವೆರೈಟಿ ಇದೆ, ಹಣ್ಣಿನ ಗಿಡ ಇದ್ದಾವೆ.
ಹಾಂ ಸರ್, ಹಾಂ ಸರ್.
ಒಂದು ಸ್ವಲ್ಪ ಪ್ರದೇಶ ಭತ್ತ ಬೆಳೆದಿದ್ದೀನಿ.
ಹಾಂ, ಸಾವಯವ ಭತ್ತ.
ಸಾವಯವ ಭತ್ತ ಪೂರ್ತಿ ಎಲ್ಲದು, ಹಣ್ಣಿನ ಗಿಡ, ಅಡಿಕೆ ಎಲ್ಲದೂ ಸಾವಯವನೇ.
ಅಲ್ಲ, ಅಟ್ ಪ್ರೆಸೆಂಟ್ ಇದು ಯಾವ ಊರು ಸರ್ ಇದು?
ಇದು ಹದಡಿ ಗ್ರಾಮ, ಹದಡಿ ಗ್ರಾಮದ ಸರ್ವೆ ನಂಬರ್ 8 ಜಮೀನು.
ಹಾಂ, ಅದಡಿ ಗ್ರಾಮ ಅಲ್ಲ ಸರ್?
ದಾವಣಗೆರೆ ತಾಲೂಕು ಹದಡಿ.
ಇದು ಆ್ಯಕ್ಚುಲಿ ಗದ್ದೆ ನೆಲನೇ.
ಹೌದು.
ಇನ್ನು ಮುಂದೆ ಇದು ಸಸ್ಟೈನ್ ಮಾಡ್ಕೊಂತ ಹೋಗ್ತಕ್ಕಂಥದ್ದು ಭಾಳ ಮುಖ್ಯ ಇಲ್ಲಿಂದ.
ಹೌದು ಹೌದು.
ಸರ್, ನಿಮಗೆ ಒಂದು ಗಂಟೆನಲ್ಲಿ ಒಂದೊಂದು ವಿಚಾರಗಳು ಚರ್ಚೆ ಮಾಡ್ಕೊಂತ ಬಂದ್ವಿ ಸರ್. ಫರ್ದರ್ ಏನೇನು ಗಿಡ ಇಲ್ಲಿ ಆ್ಯಡ್ ಮಾಡ್ಬೋದು ಅಂತ ತಮಗೆ ಹೇಳಿದ್ವಿ ಸರ್, ನಾವು ಹೇಳಿದ್ವಿ.
ಹೌದು ಹೌದು. ಈಗ ಬಾಳೆ ಮತ್ತು ಪಪ್ಪಾಯ ಹಾಕ್ರಿ ಅಂದ್ರಿ, ಜಾಯ್ಕಾಯಿ ಹಾಕ್ರಿ ಅಂತಂದ್ರಿ.
ಹಾಂ ಸರ್. ಹಾಂ ಸರ್.
ನೆಕ್ಸ್ಟ್ ಬಾಳೆ ಹಾಕೋದು, ಅದೇ I mean papaya ಹಾಕುವುದಾದ್ರೆ ನೀ ಇದು ಬೇಡ ಅಂತ ಹೇಳಿದ್ರಿ ನೀವು, ನುಗ್ಗೆ.
ಹೌದು ಸರ್.
ಮೊದಲು ನುಗ್ಗೆ ಹಾಕ್ರಿ ಅಂತ ಹೇಳಿದ್ರಿ. ಈಗ ಬಿದಿರು ಎಲ್ಲೆಲ್ಲಿ ಪೋರ್ಷನ್ ಇದೆ ಅಲ್ಲಿ ಹಾಕ್ಬೋದು ಅನ್ನೋದನ್ನ ಸಜೆಸ್ಟ್ ಅವಕಾಶ ಇರೋ ಕಡೆ.
ಎಲ್ಲಿ ಅವಕಾಶ ಇರುತ್ತೆ, ಹೌದು ಸರ್.
ಆಮೇಲೆ ಕೆಲವು ಪ್ರದೇಶ ಅಲ್ಲಿ ಖಾಲಿ ಇರೋದ್ ಕಡೆಗೆ ಒಳ್ಳೊಳ್ಳೆ ಹಣ್ಣಿನ ಗಿಡವನ್ನು ಹಾಕ್ಬೋದು. ಅದಕ್ಕೆ ಫ್ಯಾಷನ್ ಡ್ರ್ಯಾಗನ್ ಫ್ರೂಟು, ಆಮೇಲೆ
ಯಾವ್ಯಾವ್ದು ಸರ್ ಹೇಳಿದ್ದು ಸರ್? ರಾಮಫಲ,
ರಾಮಫಲ, ಸೀತಾಫಲ, ಲಕ್ಷ್ಮಣ ಫಲ, ವಾಟರ್ ಆ್ಯಪಲ್ಲು, ಜಂಬು ನೇರಳೆ, ಸುಮಾರು ಒಂದು 8-10 ಹೇಳಿದ್ರಿ, ಬರ್ಕಂಡೆ ನಾನು, ನೋಟ್ ಮಾಡ್ಕೊಂಡಿದ್ದೀನಿ.
ಲಕ್ಷ್ಮಣ ಫಲ, ವಾಟರ್ ಆ್ಯಪಲ್ಲು, ಜಮ್ಮು ನೇರಳೆ, ಈ ಭಾಗಕ್ಕೆ ಅದ್ರ ಜೊತೆಗೆ ಒಂದಿಷ್ಟು ಬಿದಿರು.
ಬಿದಿರು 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 ಬಾರ್ಡ್ರಲ್ಲಿ ಎಲ್ಲಿ ಅಲ್ಲೊಂದು ಹಳ್ಳ ಬರುತ್ತೆ, ಆ ಪ್ರದೇಶದಲ್ಲಿ ಬಿದಿರು ಹಾಕಿದ್ರೆ ತುಂಬಾ ಚೆನ್ನಾಗಿ ಬರುತ್ತೆ, ಫೆನ್ಸಿಂಗು ಆಗುತ್ತೆ ಅಂದ್ರಿ.
ಬಿದಿರು. ಹಾಂ ಸರ್.
ಸಸ್ಪೇನಿಯಾ ಅಂತ ಒಂದು ಬೀಜ ತಂದು ಅದನ್ನ ಹಾಕ್ರಿ, ಅದು ಬಾರ್ಡ್ರಿಗೆ ಫೆನ್ಸಿಂಗ್ ಟೈಪ್ ಆಗುತ್ತೆ, ಪ್ಲಸ್ ನ್ಯೂಟ್ರಿಯೆಂಟು ಕೊಡುತ್ತೆ. ಅದೇ ರೀತಿ ಗೊಬ್ಬರದ ಗಿಡನೂ ನೀವು ಸಸಿ ಮಾಡಿ ಸಾಕ್ರಿ ಅಂದ್ರಿ.
ಹ್ಞೂ ಸರ್.
ಸಾಕಷ್ಟು ವಿಚಾರಗಳನ್ನ ಕೇಳಿದ್ವಿ ನಿಮ್ಮಿಂದ. ತುಂಬಾ ಟೈಮ್ ಆಗಿದ್ದೇ ಗೊತ್ತಾಗಿಲ್ಲ.
ಹೌದಾ ಸರ್?
ಇನ್ನು ಹಲವಾರು ಸಲ ಭೇಟಿ ಮಾಡಿ ತುಂಬಾ ಜಾಸ್ತಿ ಅಭಿವೃದ್ಧಿ ಮಾಡಬೇಕು ಅಂತ ಅಭಿಲಾಷೆ ಇದೆ ಮಹದೇವಪ್ಪನವರೇ.
ಯಾಕಂದರೆ ಮೂಲತಃ ಕೃಷಿ ಕುಟುಂಬದವ್ರು ಆಗಿರೋದ್ರಿಂದ ನಿಮಗೆ ಸಾಕಷ್ಟು ಎಕ್ಸ್ಪೀರಿಯನ್ಸು ಇದೆ. ತಕ್ಷಣನೇ ಹಿಂದೆ ಬರ್ಕಂದ್ರೆ ನೀವು ಇದರಲ್ಲಿ ಏನೇನು ಫರ್ದರ್ ಈಗ ಕೃಷಿ ಅಂತಕ್ಕಂಥದ್ದು ಒಂದು ವಂಡರ್ ಅಲ್ಲ ಸರ್? ಈಗ ಒಂದು ಫ್ಯಾಷನ್ಗೋಸ್ಕರ ಮಾಡ್ತಾರ ತಾವು.
ಖಂಡಿತ ಖಂಡಿತ. ನನ್ಗೆ ಮನೆಯಲ್ಲಿ ಏನು ಉಪಯೋಗ ಮಾಡ್ತೀವಿ ಅದೆಲ್ಲದೂ ನಮ್ಮ ಹೊಲದಲ್ಲಿ ಇರಬೇಕು ಅಂತ.
ಹ್ಞೂ ಸರ್.
ಇಲ್ಲಿ ಏನೋ ಬೆಳೆದು ಮಾರಿ ಅದರಲ್ಲಿ ದುಡ್ಡು ಮಾಡಬೇಕು ಅಂತಿಲ್ಲ. ತುಂಬಾ ಖರ್ಚು ಆಗ್ತಾ ಇದ್ರೂ ಅದ್ರ ಬಗ್ಗೆ ತುಂಬಾ ಸಂತಸ ಸಿಕ್ಕಿಟ್ಟಿದೆ, ಸಂಭ್ರಮ ಸಿಕ್ಕಿದೆ. ಇದರಲ್ಲಿ ಸಿಗೋ ಸಂತೋಷ ಬೇರೆ ಯಾವ ವೃತ್ತಿನಲ್ಲೂ ಸಿಗಲ್ಲ.
ಸಿಗೋದಿಲ್ಲ ಸರ್.
ಎಲ್ಲಾ ರೀತಿಯ ವೃತ್ತಿ ಮಾಡಿದ್ದೀನಿ ನಾನು. ಎಲ್ಲಾ ವೃತ್ತಿ ಬಾಂಧವರ ಜೊತೆ ನಮ್ಮ ಒಡನಾಟ ಸಂಬಂಧಗಳಿದಾವೆ. ಆದರೂ ಸಹ ಈ ಏನು ಕಾರ್ಯದಲ್ಲಿದೆ, ಕೃಷಿ ಕಾರ್ಯದಲ್ಲಿ ಸಿಗುವಂತಹ ಸಂಭ್ರಮ, ಸಂತೃಪ್ತಿ ಯಾವುದರಲ್ಲೂ ಸಿಗಲ್ಲ.
ಈಗ ಸಂತೃಪ್ತಿನೂ ಸಿಗುತ್ತೆ. ನಾವು ಹೆಂಗೆ ಹೆಂಗೆ ಇಂಪ್ಲಿಮೆಂಟ್ ಮಾಡ್ತೀವಲ್ಲ ಸರ್, ಸಾಯಿಲ್ ಸಸ್ಟೈನಬಿಲಿಟಿ, ಮಣ್ಣನ್ನು ಸುಸ್ಥಿರಗೊಳಿಸ್ತಕ್ಕಂಥ ಒಂದು ತಾಂತ್ರಿಕತೆಗಳನ್ನ ಅಳವಡಿಸ್ಕೊಂತಕ್ಕಂಥದ್ದು ತುಂಬ ಒಳ್ಳೆಯ ಸರ್. ಮಣ್ಣಿನ ಜೈವಿಕ ಶಕ್ತಿ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಹೌದು ಹೌದು, ಮಣ್ಣು ಮತ್ತೆ ಮಣ್ಣು ದೇಶಕ್ಕೆ ಅನ್ನ ಕೊಡುವಂಥದ್ದು ಮಣ್ಣು, ಭೂತಾಯಿ. ನಾವು ಅದನ್ನ ನಿಜವಾಗ್ಲೂ ತುಂಬಾ ಶಕ್ತಿಯುತವಾಗಿ ಇಡಬೇಕು. ಹೌದು, ಇಲ್ಲೆಲ್ಲ ಪೂರ್ತಿ ಭತ್ತ ಬೆಳೆದು ಮಣ್ಣು ಸವಕಳಿ ಆಗಿದೆ ಅಂತ ಅನ್ಸತ್ತೆ. ಅದನ್ನ ವೃದ್ಧಿ ಮಾಡಬೇಕು. ಅದು ಇವತ್ತಿಂದಾನೇ ನೀವೇನೇನೋ ಕೆಲವು ಸಲಹೆ ಕೊಟ್ಟಿದ್ದೀರಿ, ಅದೆಲ್ಲವನ್ನು ಆರಂಭ ಮಾಡಿ ಈಗಾಗಲೇ ಮಾಡಿದ್ದೀನಿ ಸಾಕಷ್ಟು. ಆದರೂ ಸಾಕು ಅನಿಸ್ಲಿಲ್ಲ ನನಗೆ. ಅದಕ್ಕೆ ನಿಮ್ಮನ್ನು ಸಂಪರ್ಕ ಮಾಡಿದ್ದು. ಸಾಕಷ್ಟು ಸಲಹೆ ಕೊಟ್ಟಿದ್ದೀರಿ, ಮಾಡ್ತಾ ಹೋಗೋಣ. ನಿಮ್ಮ ಜೊತೆ ನೀವು ನಮ್ಮ ಜೊತೆಗೆ ಇರ್ತೀರಿ ಅನ್ನೋ ಒಂದು ಆಶಾಭಾವನೆಯಿಂದ ಮಾಡೋಣ.
Thank you sir.
ತುಂಬಾ ಮುಖ್ಯ.
Thank you sir.
Thank you.
Thank you.